ಕರಿದ ನಂತರ ಅಡುಗೆ ಎಣ್ಣೆಯನ್ನು ಕ್ಲೀನ್ ಮಾಡುವುದು ಹೇಗೆ? ಸಿಂಪಲ್ ಟಿಪ್ಸ್ ಇಲ್ಲಿದೆ. ಕರಿದ ಎಣ್ಣೆಯಲ್ಲಿ ಹಲವು ಬಾರಿ ಕರಿಯಬಾರದು. ಹಾಗಂತ ಪ್ರತಿದಿನ ಅಡುಗೆ ಎಣ್ಣೆಯನ್ನು ಬದಲಿಸಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಎಣ್ಣೆಯನ್ನು ಸ್ವಚ್ಛವಾಗಿಸಿ ಮತ್ತೆ ಅಡುಗೆಗೆ ಬಳಸಿಕೊಳ್ಳಬಹುದು. ಅಡುಗೆ ಎಣ್ಣೆಯನ್ನು ಸ್ವಚ್ಛಗೊಳಿಸಲು ಕೆಲವು ಸಿಂಪಲ್ ಟಿಪ್ಸ್ ಇಲ್ಲಿದೆ. ಅಡುಗೆ ಮನೆ ಎಂದ ಮೇಲೆ ಅಲ್ಲಿ ಎಣ್ಣೆಯ ಬಳಕೆ ಅಗತ್ಯವಾಗಿದೆ. ತಿಂಡಿಗಳನ್ನು ಮಾಡಲು, ಒಗ್ಗರಣೆಗೆ ಹೀಗೆ ಹಲವು ವಿಧದಲ್ಲಿ ಎಣ್ಣೆಯನ್ನು ಬಳಸಲಾಗುತ್ತದೆ. ಆದರೆ ಕೆಲವೊಬ್ಬರು ಅಡುಗೆಗೆ ಒಂದು ಬಾರಿ ಬಳಸಿದ ಎಣ್ಣೆಯನ್ನೇ ಮತ್ತೆ ಮತ್ತೆ ಬಳಸುತ್ತಾರೆ. ಆದ್ರೆ ಈ ರೀತಿಯ ಕೊಳಕು ಎಣ್ಣೆಯನ್ನು ಬಳಸುವುದು ಸರಿಯಲ್ಲ. ಇದು ತೈಲಗಳಲ್ಲಿ ಟ್ರಾನ್ಸ್ ಕೊಬ್ಬನ್ನು ಉಂಟು ಮಾಡಬಹುದು. ಇಂಥ ಎಣ್ಣೆಯಲ್ಲಿ ಕರಿದ ಆಹಾರವನ್ನು ಸೇವಿಸುವುದರಿಂದ ರಕ್ತದೊತ್ತಡ ಹೆಚ್ಚಾಗುತ್ತದೆ. ಯಾಕೆಂದರೆ ಇದು ಹೆಚ್ಚಿನ ಪ್ರಮಾಣದ ವಿಷವನ್ನು ಬಿಡುಗಡೆ ಮಾಡುತ್ತದೆ. ಎಣ್ಣೆಯಲ್ಲಿ ಯಾವುದೇ ಆಹಾರವನ್ನು ಮಾಡಿದ ನಂತರ ಅದರಲ್ಲಿ ಉಳಿದಿರುವ ಆ ಸಣ್ಣ ಕಣಗಳನ್ನು ನೀವು ಗಮನಿಸಿದ್ದೀರಾ? ಈ ಕಣಗಳು ಸಾಮಾನ್ಯವಾಗಿ ಉಳಿದ ಬ್ಯಾಟರ್ ಅಥವಾ ನೀವು ಹುರಿದ ಪದಾರ್ಥದ್ದಾಗಿರಬಹುದು. ಹೀಗಾಗಿ ಹೆಚ್ಚಿನವರು ಇದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಮತ್ತೊಂದು ಆಹಾರ ತಯಾರಿಸುವಾಗಲೂ ಅದೇ ಎಣ್ಣೆಯನ್ನು ಬಳಸಿಕೊಳ್ಳುತ್ತಾರೆ. ಆದರೆ ನೀವು ಒಂದೇ ಅಡುಗೆ ಎಣ್ಣೆಯನ್ನು ಅನೇಕ ಉದ್ದೇಶಗಳಿಗಾಗಿ ಬಳಸುವುದನ್ನು ಮುಂದುವರಿಸಿದರೆ ಇದು ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಎಂದು ನಿಮಗೆ ತಿಳಿದಿದೆಯೇ? ಆದರೆ ಪ್ರತಿದಿನ ಅಡುಗೆ ಎಣ್ಣೆಯನ್ನು ಬದಲಿಸಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಎಣ್ಣೆಯನ್ನು ಸ್ವಚ್ಛವಾಗಿಸಿ ಮತ್ತೆ ಅಡುಗೆಗೆ ಬಳಸಿಕೊಳ್ಳಬಹುದು. ಅಡುಗೆ ಎಣ್ಣೆಯನ್ನು ಸ್ವಚ್ಛಗೊಳಿಸಲು ಕೆಲವು ಸಿಂಪಲ್ ಟಿಪ್ಸ್ ಇಲ್ಲಿದೆ. ಒಂದು, ನಿಂಬೆಹಣ್ಣು ಬಳಸಿ. ನಿಂಬೆಹಣ್ಣು ಬಳಸಿಕೊಂಡು ಎಣ್ಣೆಯನ್ನು ಕ್ಲೀನ್ ಮಾಡಬಹುದು. ಮೊದಲಿಗೆ ಎಣ್ಣೆಯನ್ನು ತೆಗೆದುಕೊಂಡು ಬಿಸಿ ಮಾಡಿ. ನಂತರ ನಿಂಬೆಹಣ್ಣುಗಳನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಎಣ್ಣೆಯಲ್ಲಿ ಹಾಕಿ. ಉಳಿದ ಕಣಗಳು ನಿಂಬೆಯ ಮೇಲೆ ಅಂಟಿಕೊಳ್ಳುತ್ತವೆ. ಈಗ ನಿಂಬೆಯನ್ನು ಎಸೆದು ಎಣ್ಣೆಯನ್ನು ಮತ್ತೊಮ್ಮೆ ಸೋಸಿಕೊಂಡು ಈ ಎಣ್ಣೆಯನ್ನು ಬಳಸಬಹುದು. ಎರಡು, ಕಾಫಿ ಫಿಲ್ಟರ್ ಬಳಸಿ. ಕಾಫಿ ಫಿಲ್ಟರ್ ಬಳಸಿ ಸಹ ಒಮ್ಮೆ ಬಳಸಿದ ಎಣ್ಣೆಯನ್ನು ಮತ್ತೆ ಕ್ಲೀನ್ ಮಾಡಿಕೊಳ್ಳಬಹುದು. ಕರಿದ ಎಣ್ಣೆ ತಣ್ಣಗಾಗಲು ಬಿಡಿ. ಇದಕ್ಕಾಗಿ ಚೀಸ್ ಕ್ಲೋತ್ ಬಳಸಿಕೊಳ್ಳಿ. ಫಿಲ್ಟರ್ ಮೂಲಕ ಎಣ್ಣೆಯನ್ನು ಸೋಸಿಕೊಳ್ಳಿ. ಮೂರು, ಮೊಟ್ಟೆಯ ಬಿಳಿಭಾಗ ಬಳಸಿ. ಮೊಟ್ಟೆಯ ಬಿಳಿಭಾಗವನ್ನು ಬಳಸಿ ಸಹ ಒಮ್ಮೆ ಕರಿದ ಎಣ್ಣೆಯನ್ನು ನೀಟಾಗಿ ಕ್ಲೀನ್ ಮಾಡಿಕೊಳ್ಳಬಹುದು. ಎಣ್ಣೆಯನ್ನು ತಣ್ಣಗಾಗಲು ಬಿಟ್ಟು ಹೀಟ್ ರೆಸಿಸ್ಟೆಂಟ್ ಕಂಟೈನರ್ಗೆ ಹಾಕಿ. ಮೊಟ್ಟೆಯ ಬಿಳಿಭಾಗವನ್ನು ಪುಡಿ ಪುಡಿ ಮಾಡಿ ಈ ಎಣ್ಣೆಗೆ ಹಾಕಿ. ಈ ಎಣ್ಣೆಯನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬಿಸಿ ಮಾಡಿ. ಈಗ ಎಣ್ಣೆಯಲ್ಲಿರುವ ಕೊಳಕಾದ ಅಂಶ ಬೇರೆಯಾಗುತ್ತದೆ. ಚೀಸ್ ಕ್ಲೋತ್ ಸಹಾಯದೊಂದಿಗೆ ಎಣ್ಣೆಯನ್ನು ಸೋಸಿಕೊಳ್ಳಬಹುದು. ನಾಲ್ಕು, ಆಲೂಗಡ್ಡೆ ತುಂಡುಗಳು ಬಳಸಿ. ಆಲೂಗಡ್ಡೆಯನ್ನು ದಪ್ಪನೆಯದಾಗಿ ಕತ್ತರಿಸಿಕೊಳ್ಳಿ. ಬಳಸಿದ ಎಣ್ಣೆಯನ್ನು ಬಿಸಿ ಮಾಡಿ ಇದಕ್ಕೆ ಆಲೂಗಡ್ಡೆ ತುಂಡುಗಳನ್ನು ಹಾಕಿ. ಆಲೂಗಡ್ಡೆಯನ್ನು ಗೋಲ್ಡನ್ ಬ್ರೌನ್ ಬಣ್ಣ ಬರುವವರೆಗೆ ಕರಿಯಿರಿ. ಸ್ಪೂನ್ ಬಳಸಿ ಆಲೂಗಡ್ಡೆ ತುಂಡುಗಳನ್ನು ಎಣ್ಣೆಯಿಂದ ತೆಗೆಯಿರಿ.
ಈ ಆಲೂಗಡ್ಡೆ ತುಂಡು ಎಣ್ಣೆಯಿಂದ ಕೊಳಕು ಅಂಶವನ್ನು ತೆಗೆದು ಎಣ್ಣೆಯನ್ನು ಕ್ಲೀನ್ ಮಾಡುತ್ತದೆ. ಐದು. ಶಾಖದಿಂದ ದೂರವಿಡಿ. ಎಣ್ಣೆ ಹಾಳಾಗಲು ನೀವು ಅದನ್ನು ಸಂಗ್ರಹಿಸಿಡುವ ರೀತಿ ಸಹ ಕಾರಣವಾಗಬಹುದು. ಎಣ್ಣೆಯನ್ನು ದೀರ್ಘಕಾಲ ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳಲು ಅದನ್ನು ತೇವಾಂಶ, ಬೆಳಕು ಮತ್ತು ಶಾಖದಿಂದ ದೂರವಿಡಿ. ಬೆಳಕು ಮತ್ತು ಶಾಖವು ಎಣ್ಣೆಯನ್ನು ಹೆಚ್ಚು ಕೆಡಿಸುತ್ತದೆ. ನೀವು ಅದನ್ನು ಮರುಬಳಕೆ ಮಾಡುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಎಣ್ಣೆಯನ್ನು ಒಲೆಯಿಂದ ದೂರವಿಡಿ. ಫ್ರಿಡ್ಜ್ನಲ್ಲಿ ಸಂಗ್ರಹಿಸಿಟ್ಟು ಬಳಸಬಹುದು. ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.